ಸಾಗರವನು ದಾಟಲು ಅನುದಿನ ಸಾಧನವೇ ತವ ತಾರಕ ನಾಮ, ಸಾಧನವೇ ತವ ತಾರಕ ನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ.
Who have agreed to be the chief guest today, represented by the people whom I am going to mention. So before I go to the introduction of the chief guest, first of all, my hearty welcome. ಎಲ್ಲರಿಗೂ ಧನ್ಯವಾದಗಳು ಮತ್ತು ಈ ನಮ್ಮ ಸಭೆಗೆ ಆಮಂತ್ರಣ ಕೊಡ್ತಾ ಇದ್ದೀವಿ. Hearty welcome to all of you, to the chief guest, to the parents, to the children, and all the organizing committees and volunteers. I heartily welcome all of you. ಎಲ್ಲರಿಗೂ ಆದರದ ಸುಸ್ವಾಗತ. ದಯವಿಟ್ಟು ಒಂದು ಕರತಾಡನದ ಮೂಲಕ ಎಲ್ಲರಿಗೂ ನಾವು ಕೋರೋಣ. ಧನ್ಯವಾದಗಳು. First information I will give is on introduction on A1 Plastics and Mr. Sunil Kumar Bajaj. He told me that he doesn't want to speak on stage, so I said I will only speak on his behalf, because I have no problem in speaking on stage. Mr. Sunil Kumar Bajaj is Managing Director of A1 Plastic Industries Private Limited, founded in 1965 by his father Sri Ramjivanji Bajaj, leads with a strong sense of social responsibility. At A1 Plastic,
ಯೋಚನೆ ಮಾಡ್ತಾ ಇದ್ವಿ, ಈಗ ನಮ್ಮ ಶಕ್ತಿ ಬೆಳೆದಿದೆ, ನಾವು ಇನ್ನೊಂದಿಷ್ಟು ಕಾರ್ಯಕ್ಕೆ ಕೈ ಹಾಕಬಹುದು ಅನ್ನುವಂಥ ವಿಶ್ವಾಸ ಬಂದಿದೆ. ಸೊ ಏನು ಮಾಡಬಹುದು ಅಂತ ಚರ್ಚೆ ಆದಾಗ ಒಂದು ಔಟ್ರೀಚ್ ಸೆಂಟರ್ ನಮ್ಮ ಸಿಲ್ವರ್ ಜುಬ್ಲಿ ಸೆಲೆಬ್ರೇಷನ್ದಲ್ಲಿ 25ನೇ ವರ್ಷದ ನಮ್ಮ ಕಾರ್ಯಾಚರಣೆಯಲ್ಲಿ we decided that let us have a outreach. So ಪ್ರಾರಂಭಿಕ ಹಂತದಲ್ಲಿ ಬೇರೆ ಬೇರೆ ಜಿಯೋಗ್ರಫಿಕಲ್ ಲೊಕೇಶನ್ಸ್, ಬೇರೆ ಬೇರೆ ಎಲ್ಲಿ ನಾವು ಹೋಗಿ ಈ ಥರ ಚಟುವಟಿಕೆ ಮಾಡಬಹುದು ಅನ್ನುವಂಥ ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿ ತಗೊಂಡು we started scouting for the place. ನಮಗೆ ಇಲ್ಲಿ ಚಂದಾಪುರಕ್ಕೆ ಬಂದಾಗ ಎರಡು ರೀತಿಯ ವಿಷಯಗಳನ್ನು ಗಮನಕ್ಕೆ ಬಂತು. ಒಂದು, ಸ್ಥಳೀಯವಾದಂಥ ಒಂದು ಒಳ್ಳೆಯ ವಾತಾವರಣ ಇದೆ, ಇಲ್ಲಿ ಒಂದು ಎಕೋಸಿಸ್ಟಮ್ ಇದೆ. ಎರಡನೇದು, ಬಹಳ ದೊಡ್ಡ ಅವಶ್ಯಕತೆ ಇದೆ. ಆಗಲೇ ಪ್ರೇಮಾನಂದಜಿ ಅವರು ಮಾತಾಡ್ತಾ ಹೇಳಿದ್ರು, ಸುಮಾರು 200 ಮಕ್ಕಳಕ್ಕಿಂತ ಜಾಸ್ತಿ ಮಕ್ಕಳನ್ನ ಇಲ್ಲಿ ಗುರುತಿಸ್ಲಿಕ್ಕಾಗಿದೆ ಅಂತ. ಸೊ ಅಷ್ಟೊಂದು ದೊಡ್ಡ ಅವಶ್ಯಕತೆ ಇದೆ ಅನ್ನುವಂಥದ್ದು ಗಮನಕ್ಕೆ ಬಂತು. ಮೂರನೇದ್ದು, ಇಲ್ಲಿ ಈ ರೀತಿಯ ವ್ಯವಸ್ಥೆ ಇಲ್ಲ ಅಂತ. ಅಂದ್ರೆ ಒಂದು ಕಡೆ ಅವಶ್ಯಕತೆ ಇದೆ, ಇನ್ನೊಂದು ಕಡೆ ಕೊರತೆ ಇದೆ. ಅನ್ಫಾರ್ಚುನೇಟ್ಲಿ ಈ ರೀತಿಯ ವ್ಯವಸ್ಥೆಗಳು ಇಲ್ಲ ಅಂತ. ಆನೇಕಲ್ ಊರಲ್ಲಿ ಒಂದು ಸೆಂಟರ್ ನಡೀತಾ ಇತ್ತು. ಅದು ಕೋವಿಡ್ ಆದ ನಂತರ.
ಸೇನಾಯ ಚ ಪರಭವ ಅಗ್ನಿಶ್ಚ ಮಿತ್ರಶ್ಚ ಮಿತ್ರಶ್ಚ ವಿಷ್ಣುಶ್ಚ ಮಿತ್ರಶ್ಚ ಮೇ ರುದ್ರಶ್ಚ ಮಿತ್ರಶ್ಚ ಮೇ ವಿಶ್ವೇ ಚ ಮೇ ದೇವಾ ಇಂದ್ರಶ್ಚ ಮೇ ಪೃಥಿವೀ ಚ ಮೇ ಹರಣ್ಯಾಯ ನಮೋ ದುಸ್ಸಮೇತ ಪ್ರಮುಖಾಯ ನಮೋ ಭೂತಾಯ ಚ ವೈತ ವಿರೂಪಾಕ್ಷಾಯ ನಮಃ, ಓಂ ಕಪರ್ದಿನೇ ನಮಃ, ಓಂ ನೀಲೋಹಿತಾಯ ನಮಃ, ಓಂ ಶ್ರೀ ಪರಮೇಶ್ವರಾಯ ನಮಃ. ಯಥಾಶಕ್ತಿ ಯೋದಾನೀತೆ ಏಕದಾ ಬ್ರಹ್ಮಣೋಪಹರತೆ ಏಕದೈವ ಯಜಮಾನಾಯುಸ್ತೇಜೋ ದದಾತೆ. ಸುಪ್ರಕಾಶ ಮಹಾದೇವ ಸರ್ವಾನಸ್ಯ ಚಾವಹ ಸ್ವಾಹ ವಿಷಂ ದರ್ಶೋ ದೀಪೋ ಯತ್ಪ್ರದಕ್ಷಿಣ ಕುಮಾರಂ ಪಿತರಂ ಪುಷ್ಟಮಾನಂ. ಶಂಭೋ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ ಜೈ. ಓಂ ನಮೋ ಶ್ರೀ ರುದ್ರೇಶ್ ಮಹಾರಾಜ್ ಕಿ ಜೈ. ಮಾನವ ಧರ್ಮಕ್ಕೆ ಜಯವಾಗಲಿ, ರುದ್ರೇ ವಿಶ್ವಕ್ಕೆ ಶಾಂತಿ ಶಾಂತಿ.
ಓಂ ಭಾನವೇ ನಮಃ. ಓಂ ಖಗಾಯ ನಮಃ. ಓಂ ಪೋಷಣೇ ನಮಃ. ಓಂ ಹಿರಣ್ಯ ಹಸ್ತಪಾದಾಸನ, ಏಕಪಾದ ಪ್ರಸರಣಾಸನ, ಭುಜಂಗಾಸನ, ಭೂಧರಾಸನ, ಏಕಪಾದ ಪ್ರಸರಣಾಸನ, ಹಸ್ತಪಾದಾಸನ, ಹಸ್ತಪಾದಾಸನ. ನೆಕ್ಸ್ಟ್ ನಮಸ್ಕಾರಾಸನ, ಸೆಕೆಂಡ್ ರೌಂಡ್.
ಮಾತರಂ, ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ. ಪುತ್ರದೋಷ ಪುಲಕಿತ ಪುತ್ರದೋಷ ಪುತ್ರದೋಷ ಪುಲಕಿತಯಾಮಿನಿ ಪುಲ್ಲಕುಸುಮಿತ ರಸವರ್ಣಿನಿ ಸುವಾಸಿನಿ ಸುರಸುರವಾಸಿನಿ ಸುಖದಾವರದೆ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಬಂದು ಬೆಳಗಿದೆ ಯಾ ಮಲವಲೆಂದು ಆರಾಧಿಸಿದ ರತ್ನನು ಆರಿಸಿ ನೋಡು, ಬೀರಿಸಿ ನೋಡು ಎಂದು ಸೋಲದು ಸೋಸಕ್ಕಲು ಬಾಗದು ಗುಡಿಸಲೆಯಾಗಲು ನಯ ಕಲಿಯ ಎನಿಲ್ಲದು ಎಂದು ಅದು ಕಿರಿಯಲು ವೀಕ್ಷಿಸಿದ್ದಾರೆ.
ಇವತ್ತಿನ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ಮನೋನಂದನ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸ್ಪೆಷಲಿ ಏಬಲ್ಡ್ ಚಿಲ್ಡ್ರನ್ನ 5 ವರ್ಷದಿಂದ 18 ವರ್ಷ ತನಕ ತುಂಬ ಚೆನ್ನಾಗಿ ಟ್ರೈನ್ ಮಾಡಿ, 18 ವರ್ಷ ಆದಮೇಲೆ ವೊಕೇಶನಲ್ ಟ್ರೈನ್ ಕೂಡ ಮಾಡಿ ಅವ್ರನ್ನ ಅವ್ರ ಕಾಲ ಮೇಲೆ ನಿಂತ್ಕೊಳ್ಳೋಂಗೆ ಮಾಡ್ತಾಯಿದ್ದಾರೆ. ಭಾಳ ತುಂಬ ಒಳ್ಳೆ ಕೆಲಸ ಇದು. SCG, ನಾವು ನಮ್ಮ SCG ಕಡೆಯಿಂದ, ನಾನು SCG work ಮಾಡ್ತಾಯಿದ್ದೀನಿ. SCG ಕಡೆಯಿಂದ ನಾವು ಆದಷ್ಟು ಸಪೋರ್ಟ್ ಮಾಡ್ತಾಯಿದ್ದೀವಿ ಮನೋನಂದನಕ್ಕೆ. ಗ್ರೌಂಡ್ ಫ್ಲೋರು ಮಾಡಿಸ್ಕೊಟ್ಟಿದ್ದೀವಿ ಮತ್ತು ಇನ್ನು ಮುಂದೆನೂ ಭಾಳ ಅಸೋಸಿಯೇಷನ್ ಇಟ್ಕೊತೀವಿ. So we wish Manonandana all the
Anekal ತಾಲೂಕಿನಲ್ಲಿ ವ್ಯವಸ್ಥೆ ಆಗಿರುವಂಥದ್ದು ಇದು ತುಂಬ ಒಂದು ಹೆಮ್ಮೆಯ ವಿಷಯ. ಏನಂದರೆ, ನಮ್ಮ ಈ ಆನೇಕಲ್ ತಾಲೂಕಿನಲ್ಲಿ ಇಲ್ಲಿ ಏನು ವಿಶೇಷ ಮಕ್ಕಳಿದ್ದಾರೆ, ವಿಕಲಚೇತನರು ಮತ್ತು ಕೆಲವು ಸಮಸ್ಯೆಗಳಿರುವಂಥವ್ರು, ಬುದ್ಧಿಮಾಂದ್ಯತೆ ಇರ್ಬೋದು, ಕೈಕಾಲು ನ್ಯೂನತೆ ಇರ್ಬೋದು, ಮಾತು ಸರಿಯಾಗಿ ಆಡೋಕ್ಕೆ ಬರೋದಿಲ್ಲ, ಅಥವಾ ತುಂಬ ಎಕ್ಸೈಟ್ಮೆಂಟ್ ಆಗತ್ತೆ, ಏನು ನಾವು ಹೈಪರ್ ಆ್ಯಕ್ಟಿವ್ ಅಂತ ಹೇಳ್ತೀವಿ, ಆ ಥರ ಮಕ್ಕಳಿರ್ಬೋದು. ಈ ಥರ ಮಕ್ಕಳಿಗೆಲ್ಲ ಒಂದು ಒಳ್ಳೆಯ ವ್ಯವಸ್ಥೆ ಇಲ್ಲಿ ಈ ಕ್ಷೇತ್ರದಲ್ಲಿ ಬೇಕಾಗಿತ್ತು. ಇದನ್ನು ಹಿಂದೂ ಸೇವಾ ಪ್ರತಿಷ್ಠಾನ ಇಲ್ಲಿ ಒಂದು ಜಾಗ ಮಾಡಿಕೊಡೋದ್ರ ಮೂಲಕ ಮತ್ತು 3-4 ಸಂಸ್ಥೆಗಳು ಇದಕ್ಕೆ ಕಟ್ಟಡನ ಕಟ್ಟಿ ಒಂದು ಬುನಾದಿಯನ್ನು ಹಾಕೋದ್ರ ಮೂಲಕ ಕಳೆದ ವರ್ಷ, ಅದಕ್ಕೆ ಹಿಂದಿನ ವರ್ಷ 2023ರಲ್ಲಿ ಈ ಬಿಲ್ಡಿಂಗ್ ನಿರ್ಮಾಣ ಆಯಿತು. ಈ ನಮ್ಮ ಸ್ಟೇಜ್ ಹಿಂದೆ ಇರುವಂಥ ಬಿಲ್ಡಿಂಗ್ ನಿರ್ಮಾಣ ಆಗಿದೆ. ಆ ಬಿಲ್ಡಿಂಗ್ನಲ್ಲಿ 5 ಕ್ಲಾಸ್ ರೂಮ್ಸ್ ಇದೆ ಮತ್ತು ಒಂದು ದೊಡ್ಡ ಹಾಲ್ ಇದೆ. ಆ ದೊಡ್ಡ ಹಾಲ್ನಲ್ಲಿ ಸುಮಾರು ಒಂದು 200 ಜನ ಒಂದು ಸೆಮಿನಾರ್ ಮಾಡುವಂಥ ಅಥವಾ ಒಂದು ಕಾರ್ಯ ಮಾಡುವಂಥ ಒಂದು ಅವಕಾಶ ಇದೆ. ಅದನ್ನು ನಾವು ಮಕ್ಕಳಿಗೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು ಅಥವಾ ಅವ್ರಿಗೆ ಸ್ಪೋರ್ಟ್ಸ್ ಇರ್ಬೋದು, ಇದಕ್ಕೆಲ್ಲ ನಾವು ಹೊರಗಡೆ ಮಳೆ ಬರ್ತಾ ಇದ್ದಾಗ ಆ ಒಂದು ದೊಡ್ಡ ಹಾಲ್ನ ಉಪಯೋಗಿಸ್ಕೋತೀವಿ. ಮತ್ತು ಇಲ್ಲಿ ಪರಿಸರ ತುಂಬ ಚೆನ್ನಾಗಿದೆ. ಪಂಚವಟಿ ಹಿಂದೆ 5 ವಿಶೇಷ ವೃಕ್ಷಗಳಿರುವಂಥ ಒಂದು ಜಾಗ. ಇಲ್ಲಿ ನಮ್ಮ ಯೋಗೇಶ್ವರ, ನಮ್ಮ ಈಶ್ವರನ ಅತ್ಯಂತ ಮನೋಹರವಾದ ಒಂದು ದೇವಸ್ಥಾನ ಇದೆ. ಇಲ್ಲಿ ಓಪನ್ ಏರ್ ಥಿಯೇಟ್ರ್ ಇದೆ. ಒಳಗಡೆ ಕೂಡ ಒಂದು ಗಾಯತ್ರಿ ದೇವಿಯ ಒಂದು ಫೋಟೋ ಇದೆ. ಅಲ್ಲಿ ಯೋಗ ನಡೆಸೋದಕ್ಕೆ ಒಂದು ಅವಕಾಶ ಇದೆ. ಯೋಗ ತರಬೇತಿ ಕೊಡೋದಕ್ಕೆ ಅಧ್ಯಾಪಕರು, ಅಧ್ಯಾಪಿಕೆಯರಿದ್ದಾರೆ. ಇದೆಲ್ಲ ವ್ಯವಸ್ಥೆಗಳು ಇಲ್ಲಿ ಇರೋದ್ರಿಂದ ಮನೋನಂದನ ಕೇಂದ್ರ ಒಂದು ಶುರು ಮಾಡಿ ವಿಶೇಷ ವಿಕಲಚೇತನ ಮಕ್ಕಳಿಗೆ ಇಲ್ಲೊಂದು ನಾವು ದಾರಿ ಕಲ್ಪಿಸಿದ್ದೀವಿ. ಕಳೆದ ವರ್ಷ 2023 ನವೆಂಬರ್ನಲ್ಲಿ ಪ್ರಾರಂಭ ಆಗಿ.